ಎಸ್ಪೆಷಲಿ ನಮ್ಮ forest ಸ್ಟಾಫ್ಗಳಿಗೆ ನಾನು ಯಾವತ್ತೂ ದೊಡ್ಡ ಅವ್ರಿಗೆ ನಮಸ್ಕಾರ ಹೇಳೋದಂದ್ರೆ ನಮ್ಮ forest ವಾಚರ್ಗಳಿಗೆ. ಅವರಿಂದನೇ ನಮ್ಮ ಕಾಡು ಇವತ್ತು ಉಳಿದಿದೆ. ಕಾಡು ಉಳಿದಿರೋದೇ ಅವರಿಂದ. ಯಾಕಂದ್ರೆ ಅವರೇ ನಡೆಯೋದು ದಿನ ಒಂದು 10 ಕಿಲೋಮೀಟರ್ ನಡೀತಾರೆ, 12 ಕಿಲೋಮೀಟರ್ ನಡೀತಾರೆ, ಬೀಟ್ಗೆ ಹೋಗ್ತಾರೆ. ಅವ್ರಿಗೆ ಎಂತ ರಿಸ್ಕ್ ಇದೆ ಅಂದ್ರೆ ಆನೆ ಅಟ್ಯಾಕ್ ಮಾಡ್ಬೋದು, tiger ಅಟ್ಯಾಕ್ ಆಗ್ಬೋದು, ಇಲ್ವಾ ಕರಡಿ ಅಟ್ಯಾಕ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು, ಹಾವು ಕಚ್ಬೋದು. ಎಷ್ಟೇ ಕಂಡೀಷನ್ ಇದ್ರು ಪಾಪ ದಿನ ನಡೀತಾರೆ ಅವ್ರು. ನಮ್ಮ ಕಾಡು ಉಳ್ಸೋದು ಅವರೇ. ಯಾಕಂದ್ರೆ ನಾವು ಯಾವತ್ತೂ ಹೇಳ್ತೀವಿ, ಅವರೇ ನಮ್ಮ ಕಾಡಿನ ಕಣ್ಣು, ಕಾಡಿನ ಮೂಗು, ಕಾಡಿನ ಕಿವಿ. ಅವ್ರೇನು ನೋಡ್ಕೊಂಡ್ ಮಾಡ್ತಾರೋ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಸೊ ನಾವು ಯಾವತ್ತೂ ಹೇಳೋದು ನಮ್ಮ forest ವಾಚರ್ಸ್ ಗಾರ್ಡ್ಸ್ಗೆ ನಾವು ಯಾವತ್ತೂ ದೊಡ್ಡ ನಮಸ್ಕಾರ ಹೇಳ್ತೀವಿ. ಯಾಕಂದ್ರೆ ಅವರಿಂದನೇ ನಮ್ಮ ಕಾಡು ಉಳ್ದಿರೋದು. ನನ್ನ ಹೆಸರು ಜೋಸೆಫ್ ಹೂವರ್ ಅಂದ್ಬಿಟ್ಟು. ನಾವು ಈ ಪರಿಸರ, ಈ ಕಾಡು, ವನ್ಯಜೀವಿ ಬಗ್ಗೆ ಇಂಟ್ರೆಸ್ಟ್ ಬಂದಿದ್ದು 80ರೊಳಗೆ. ಅವಾಗಿಂದನೇ ಕಾಡಿಗೆಲ್ಲ ಓಡಾಡ್ತಿದ್ವಿ. ಬನ್ನೇರುಘಟ್ಟಕ್ಕೆ ಜಾಸ್ತಿ ಹೋಗ್ತಿದ್ವಿ. ಅವಾಗ ಸೈಕಲ್ ಹೊಡ್ಕೊಂಡು ಹೋಗ್ತಿದ್ವಿ. ಚಾಮರಾಜಪೇಟೆಯಿಂದ ಸೈಕಲ್ ಹೊಡ್ಕೊಂಡು ಹೋಗಿ ಕಾಡು ನೋಡಬೇಕು, ಪ್ರಾಣಿಗಳು ನೋಡಬೇಕು. ಅವಾಗ ಕಾಡು ಒಳಗೆ ಬಿಡ್ತಿರ್ಲಿಲ್ಲ ನಮಗೆಲ್ಲ. ಇದ್ದಿದ್ದೊಂದು ಸಣ್ಣ ಪುಟ್ಟ ಇದು ಜಾಗಗೆ ಅಲ್ಲಿ ಇಲ್ಲಿ ನೋಡ್ಕೊಂಡ್ ಬರ್ತಿದ್ವಿ. ಅಲ್ಲಿಂದ ಇಂಟ್ರೆಸ್ಟ್ ಶುರು ಆಯ್ತು. ಸೊ ಅಲ್ಲಿಂದ ಬಂದಾಗ ನಾನು ಏನಾದ್ರು ಒಂದು ಮಾಡಬೇಕು. ಮತ್ತೆ ನಮ್ಮ ಸ್ನೇಹಿತರೆಲ್ಲ ಇದ್ರು, ಅವ್ರುಗಳು ಪ್ರವೀಣ್ ಭಾರ್ಗವ್ ಇರಲಿ, KN Narayan ಇರಲಿ, ಮತ್ತು ನಮ್ಮ ಕೃಷ್ಣ ಪ್ರಸಾದ್ ಇರಲಿ, ಇವರೆಲ್ಲ ಭಾಳ wildlife ಒಳಗೆ ಇದ್ದಿದ್ದಾಗ ಅವ್ರ ಜೊತೆಗೆ ನಾನು ಹೋಗ್ತಿದ್ದೆ. ಅವ್ರು ಏನು ಮಾಡ್ತಿದ್ದಾರೆ, ಹೇಗೆ ಆಗ್ತಿದೆ ಅಂದ್ಬಿಟ್ಟೆಲ್ಲ ಓಡಾಡಿಕೊಂಡು. ಸೊ ಅದರಿಂದ ಜಾಸ್ತಿ ಇಂಟ್ರೆಸ್ಟ್ ಬಂತು. ಇಂಟ್ರೆಸ್ಟ್ ಬಂದಾಗ ನಾನು ಕೊನೆಗೆ ನಮ್ಮ ಕೈಯಿಂದಾರೆ ಏನಾರ ಮಾಡಬೇಕು ಅಂದ್ಬಿಟ್ಟು ಒಂದು ಇದಿತ್ತು, ಮಾಡಬೇಕು, ಕಾಡು ಉಳಿಸ್ಬೇಕು, ವನ್ಯಜೀವಿ ಉಳಿಸ್ಬೇಕು ಅಂದ್ಬಿಟ್ಟು ಏನೋ ಮಾಡಬೇಕು ಅಂದ್ಬಿಟ್ಟು ಶುರು ಮಾಡಿದೆ. ನನಗೆ ಯಾವತ್ತು 86ರೊಳಗೆ ನಾನು ಒಂದು ಪತ್ರಿಕೆಗೆ ಜಾಯ್ನ್ ಆಗ್ತೀನಿ, ಇಂಡಿಯನ್ ಎಕ್ಸ್ಪ್ರೆಸ್ಗೆ ಜಾಯ್ನ್ ಆಗ್ತೀನಿ. ಆ್ಯಸ್ ಅ ಕ್ರಿಕೆಟ್ ರೈಟರಾಗಿ ಹೋಗ್ತೀನಿ ನಾನು ಸ್ಪೋರ್ಟ್ಸ್ ಜರ್ನಲಿಸಮ್ ಒಳಗೆ. ಅಲ್ಲಿ ಹೋದಾಗ ನನಗೆ ಇವ್ರಿಗೆ ಹೇಳೋದು, ನಮ್ಮ ಎಡಿಟರ್ಗೆ, ನಾನು ವನ್ಯಜೀವಿ ಬಗ್ಗೆನೂ ಬರಿಬೇಕು, ಕಾಡು ಬಗ್ಗೆನೂ ಬರಿಬೇಕು, ಬೇರೆ ಕ್ರಿಕೆಟ್ ಬಗ್ಗೆ ಮಾಡಿ ಅಂದ್ಬಿಟ್ಟು ಇಂಟ್ರೆಸ್ಟ್ ಇದ್ರೆ ಮಾಡು ಅಂದರು. ಸೊ ಅದು ನನಗೆ ಕೊಟ್ಟಿದ್ದು, ನನಗೆ ಬೂಸ್ಟ್, ಒಂಥರ ಜೋಶ್ ಕೊಟ್ಟಿದ್ದಂದರೆ ಪರವಾಗಿಲ್ಲ, ನನಗೆ ಬೇರೆ ಕ್ರಿಕೆಟ್ ಅಲ್ಲ ಬೇರೆ ಇದಕ್ಕೂ ಬರೆಯೋಕೆ ಬಿಡ್ತಾರೆ ಅಂದ್ಬಿಟ್ಟು. ಸೊ ಅವಾಗೆಲ್ಲ ಏನಾಗೋದಂದರೆ, ಈ ಕಾಡೊಳಗೆ ಯಾವಾಗಾದ್ರೂ ಪ್ರಾಣಿಗೆ ಏನಾದ್ರು ಆಗಿದ್ರೆ, ಏಟಾಗಿದ್ರೆ, ಸತ್ತಿದ್ರೆ, ಅಥವಾ ಕಾಡು ಜನದ ಏನಾರು ಆಗಿದ್ರೆ, ನಾನು ಇಲ್ಲಿಂದ ಇದಕ್ಕೆ ಹೋಗ್ತಿದ್ದೆ, ಕಾಡಿಗೆ ಬೈಕ್ ಒಳಗೆ ಹೋಗ್ತಿದ್ದೆ. ಬೆಳಗ್ಗೆ 8, 2:30ಗೆ ಬಿಡ್ತಿದ್ದೆ ರಾತ್ರಿ. ಅಲ್ಲಿ ಹೋಗಿ ಒಂದು 6 ಗಂಟೆಗೆ ಸೇರ್ಕೋತಿದ್ದೆ. ಅಲ್ಲಿ ಹೋಗಿ ಜಾಗ ನೋಡಿಕೊಂಡು ಏನಾಗಿದೆ, ಯಾಕಾಗಿದೆ, ಸೊ ಅಲ್ಲಿರೋದು ಫೋಟೋ ಇರಲಿ, ಮತ್ತು ಅಲ್ಲಿದ್ದು ವಿಡಿಯೋ ತಗೊಂಡು ಜೊತೆಗೆ ಜನಕ್ಕೆ ಮಾತಾಡಿ, ಡಿಪಾರ್ಟ್ಮೆಂಟ್ ಅವ್ರಿಗೆ, ಅಲ್ಲಿರೋ ಲೋಕಲ್ ಜನಕ್ಕೆಲ್ಲ ಮಾತಾಡಿಕೊಂಡು ಏನು ಅಂದ್ಬಿಟ್ಟು ಆ ಮಾಹಿತಿ ತಗೊಂಡು ನಾನು ವಾಪಸ್ಸು ಬೆಂಗಳೂರಿಗೆ ಬರ್ತಿದ್ದೆ. ಬೆಂಗಳೂರಿಗೆ ಬಂದು ಇನ್ನೇನು ಗಾಡಿ ಇಟ್ಟು ಸ್ನಾನ ಮಾಡಿದೆ, ತಿರ್ಗಾ ಗಾಡಿ ಎತ್ಕೊಂಡು ವಾಪಸ್ ಡ್ಯೂಟಿಗೆ ಬಂದೆ. ಇಂಡಿಯನ್ ಎಕ್ಸ್ಪ್ರೆಸ್ ಹೋಗಿ ಇದ್ದಿದ್ದು, ನಾ ಇದ್ದಿದ್ದು ಅವಾಗ ಕೆಂಗೇರಿ ಉಪನಗರ. ಸೊ ವಾಪಸ್ ಡ್ಯೂಟಿಗೆ ಬಂದು ಡ್ಯೂಟಿ ಒಳಗೆ ನಂಗೆ ಫಸ್ಟ್ ಹೇಳೋರು, ನೀನು ಫಸ್ಟು ಸ್ಪೋರ್ಟ್ಸ್ ಎಲ್ಲ ಮುಗಿಸ್ಕೊ, ಆಮೇಲೆ ನೀನು ಇದ್ರ ಬಗ್ಗೆ ಕೊಡು ಅಂದ್ಬಿಡು ರಿಪೋರ್ಟ್ ಅನ್ನೋರು. ಸೊ ನಾನು ಹೇಳ್ಬಿಡ್ತಿದ್ದೆ, ನನ್ನ ಹತ್ರ ಇಂಥ ಸ್ಟೋರಿ ಇದೆ, ಇಂಥ ಫೋಟೋಗಳು ಇದೆ, ಸೊ ನಾನು ಕೊಡ್ತೀನಿ ಅಂದ್ಬಿಟ್ಟು. ಪಾಪ ಕಾಯೋರು. ನನ್ನ ಸ್ಪೋರ್ಟ್ಸ್ ಎಲ್ಲ ರಿಪೋರ್ಟಿಂಗ್ ಎಲ್ಲ ಆಗಿದ್ಮೇಲೆ ಅವಾಗ ಬರೆದು ಕೊಡ್ತಿದ್ದೆ. ಸೊ ಅವರು ಎನ್ಕರೇಜ್ ಮಾಡೋರು, ಇಷ್ಟೆಲ್ಲ ಹೋಗಿ ಬಂದಿದ್ದೆ ನೀನು, ಅವನು ನನ್ನ ಖರ್ಚೊಳಗೆ, ಯಾರಿಂದನೂ ಇದು ತಗೋತಿರಲಿಲ್ಲ, ನಮ್ಮ ಖರ್ಚೊಳಗೆ ನಾವು ಬೈಕೊಳಗೆ ಹೋಗಿ ಅಷ್ಟು ರಿಸ್ಕ್ ತಗೊಂಡು ಮಾಡ್ಕೊಂಬಂದಿದ್ವಿ. ಡಿಪಾರ್ಟ್ಮೆಂಟ್ವ್ರಿಗೂ ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ ಅವರು ಇಲ್ಲ, ಒಳ್ಳೆ ಸುದ್ದಿನೇ ಹಾಕಿ ಅಂದ್ಬಿಟ್ಟು. ಸೊ ಅವಾಗಿಂದ ನಮಗೂ ಒಂದು ಏನಾದ್ರು ಮಾಡಬೇಕು, ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೆ. ನಾನು ಯಾವಾಗ ಕ್ರಿಕೆಟು, ನಾನು ಕ್ರಿಕೆಟ್ ಆಡ್ತಿದ್ದೆ, ನಾನು ಕ್ರಿಕೆಟ್ರು. ಕ್ರಿಕೆಟ್ ಆಡ್ಬೇಕಾದ್ರೆ ನನಗೆ ಒಬ್ಬರು ಇವ್ರು ಬಾಸ್ ಇದ್ದರು, ರಾಜನ್ ಬಾಲ ಅಂದ್ಬಿಟ್ಟು. ಅವ್ರು ನನಗೆ ಯಾವಾಗಲೂ ಹೇಳೋರು, ಈ ಕ್ರಿಕೆಟ್ ಒಳಗೆ ಬಂದಿದ್ಮೇಲೆ ನೀನು ಏನಾದರೂ ಒಳ್ಳೇದು ಮಾಡ್ಬೇಕು ಕ್ರಿಕೆಟ್ ಒಳಗೆ, ನೀನು ಬೆಳಿಬೇಕು ಅಂದ್ಬಿಟ್ಟು. ಸೊ ಅದೇ ಥರ ನಾನು ದೇವ್ರ ದಯೆಯಿಂದ ಬೆಳ್ಕೊಂಬಂದೆ, ಒಂದು ಲೆವೆಲ್ಗೆ ಬಂದೆ ನಾನು. ಆಮೇಲೆ ಇಂಡಿಯನ್ ಟೀಮ್ ಜೊತೆ ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡಿದೆ. ಒಂದು 14 ವರ್ಷ ಟ್ರಾವೆಲ್ ಮಾಡಿದೆ. ಇಂಡಿಯನ್ ಎಕ್ಸ್ಪ್ರೆಸ್ಸಿಂದ ಡೆಕ್ಕನ್ ಹೆರಾಲ್ಡ್ಗೆ ಬಂದೆ. ಅಲ್ಲಿಂದ ನನಗೆ ಆಪರ್ಚುನಿಟಿ ಜಾಸ್ತಿ ಆಯಿತು. ಡೆಕ್ಕನ್ ಹೆರಾಲ್ಡ್ವರೆಗೂ ನನಗೆ ಬರೆಯೋಕೆ ಬಿಡೋದು, ಕಾಡು ಬಗ್ಗೆ ಅಂದರೆ ಭಾಳ ಅವ್ರು ಎನ್ಕರೇಜ್ ಮಾಡೋರು, ಮಾಡು ಅಂದ್ಬಿಟ್ಟು. ಸೊ ನಮ್ಮ ಎಡಿಟ್ರು ಅಲ್ಲಿ ಮಿಸ್ಟರ್ ಹರಿಕುಮಾರ್ ಅಂತಿದ್ರು, ಮತ್ತು ನಮ್ಮ ಶಾಂತ್ ಕುಮಾರ್ ಅಂತಿದ್ರು ಡೈರೆಕ್ಟ್ರು. ಅವರು ನನಗೆ ಎನ್ಕರೇಜ್ ಮಾಡೋರು, ನೀವು ಬರೀ ಅಂದ್ಬಿಟ್ಟು. ಅಲ್ಲಿ ಇದು ಇದಿದ್ದಾಗ ನೀವು ನಾವು ಮಾಡ್ಬೋದು, ನಾನು ಇಂಟ್ರೆಸ್ಟ್ ತೋರ್ಸಿ ಮಾಡ್ಬೋದು, ಅದನ್ನು ಪಬ್ಲಿಕ್ಕಿಗೆ ಗೊತ್ತಾಗಬೇಕಂದ್ರೆ ಮೀಡಿಯಾ ಇರಲೇಬೇಕು, ಮೀಡಿಯಮ್ ಬೇಕೇ ಬೇಕು. ಸೊ ಅದರಿಂದ ಅವ್ರು ಎನ್ಕರೇಜ್ ಕೊಟ್ಟಿದ್ದರಿಂದ ನನಗೂ ಒಂದು ಪ್ಲ್ಯಾಟ್ಫಾರ್ಮ್ ಇತ್ತು, ಈ ಥರ ಹಾಕ್ತಿದ್ದೆ ಅಂತ ಹೇಳ್ಕೊಡೋಕೆ. ಅಲ್ಲಿಂದ ನಂದು ಹಾಕೊಂಬಂತು. ನಾನು ಕ್ರಿಕೆಟರ್ಸ್ಗೆಲ್ಲ ಹೇಳ್ತಿದ್ದೆ, ನೀವೆಲ್ಲ ಇದ್ದೀರಾ, ಏನಾದ್ರು ಒಂದು ಮಾಡಬೇಕು, forest ಸೇವ್ ಮಾಡಬೇಕು, forest ಸೇವ್ ಮಾಡಬೇಕು ನಾವು, ವನ್ಯಜೀವಿ ಇದಕ್ಕೆ ಏನಾದ್ರು ಮಾಡಬೇಕಂದ್ರೆ ನೀವು ದಯವಿಟ್ಟು ಎಲ್ಲರೂ ಸೇರಿ ನಾವು ಮಾಡೋಣ ಬನ್ನಿ ಅಂದ್ಬಿಟ್ಟು. ಸೊ ಕ್ರಿಕೆಟರ್ಸ್ಗೂ ಅಷ್ಟು ಇಂಟ್ರೆಸ್ಟ್ ಇತ್ತು ಪಾಪ wildlife ಬಗ್ಗೆ. ನಮ್ಮ ಕುಂಬ್ಳೆ ಇರಲಿ, ನಮ್ಮ ಜಾವಗಲ್ ಶ್ರೀನಾಥ್ ಇರಲಿ, ಸುನಿಲ್ ಜೋಶಿ ಇರಲಿ, ಸುಜಿತ್ ಸೋಮಸುಂದರ್ ಇರಲಿ, ಸೊ ಎಲ್ರಿಗೂ ಒಂಥರ ಇಂಟ್ರೆಸ್ಟ್ ಇತ್ತು, ಈ ಥರ ಏನಾದ್ರು ಮಾಡಬೇಕು ಅಂತ. ಪಾಪ ಎಲ್ಲ ಸಾಥ್ ಕೊಟ್ಟರು. ಸೊ ಅದು ನನಗೆ ನೋಡಿ ಹೆಂಗಂದ್ರೆ, ಒಂದು ಕಡೆ ಇಂಡಿಯನ್ ಎಕ್ಸ್ಪ್ರೆಸ್ಸಿಂದ ಇದು ಬಂತು ನನಗೆ Support ಇತ್ತು, ಡೆಕ್ಕನ್ ಹೆರಲ್ಡ್ Support ಬಂತು, ಕ್ರಿಕೆಟರ್ಸ್ ನನ್ನ ಜೊತೆ ಇದ್ದರು. ಸೊ ಎಲ್ಲ ಒಂದು ಬಲ ಕೊಟ್ಟಿದ್ದು ದೇವ್ರು ನನಗೆ ಕೊಟ್ಟಿರೋ ಆಪರ್ಚುನಿಟಿಗೆ ನಾನು ಏನಾದ್ರು ಒಂದು ಮಾಡಬೇಕು ಅಂದ್ಬಿಟ್ಟು ಇದು ಡೆಡಿಕೇಟ್ ಮಾಡಿದೆ. ಕೊನೆಗೇನಾಯಿತು, ವರ್ಷಗಳೆಲ್ಲ ಓಡಾಡ್ಬೇಕಾದ್ರೆ ನನಗೂ ಒಂದು ಸ್ವಲ್ಪ ಅನಿಸ್ತಿತ್ತು. ಟ್ರಾವೆಲ್ ಮಾಡ್ತಾನೆ ಇದ್ದೆ ಇಂಡಿಯನ್ ಟೀಮ್ ಜೊತೆಗೆ, ಒಂದು 14 ಇಯರ್ಸ್ ಮಾಡಿದ್ದೆ. ಕೊನೆಗೆ ಇಲ್ಲ, ನಾನು ಬೇರೆ ಕ್ರಿಕೆಟ್ ಬರಿದ್ರೆ ಆಗೋದಿಲ್ಲ, ಬೇರೆ ಏನೋ ಇದು ಮಾಡಬೇಕು, ಡೆಡಿಕೇಟ್ ಆಗಿ wildlife ಇಗೆ ಬಂದ್ಬಿಡೋಣ ಕನ್ಸರ್ವೇಷನ್ ಅಂದ್ಬಿಟ್ಟು ನಾನು ಎಲ್ಲ ಬಿಟ್ಟು, ಕೆಲಸ ಬಿಟ್ಟು ವನ್ಯಜೀವಿಗೆ ಬಂದೆ. ಸೊ ಅಲ್ಲಿಂದ ನಾನು ಎಲ್ಲ, ಯಾಕಂದರೆ ನನಗೇನಾದರೂ ಅಡ್ವಾಂಟೇಜ್ ಅಂದರೆ ಪಾಪ ಡಿಪಾರ್ಟ್ಮೆಂಟ್ ಅವರು ಭಾಳ ಎನ್ಕರೇಜ್ ಮಾಡೋರು, forest ಡಿಪಾರ್ಟ್ಮೆಂಟ್. ಯಾಕಂದರೆ ಅವ್ರಿಗೆ ಗೊತ್ತಾಗ್ತಿತ್ತು ನಾನು ನಿಜ ಬರೀತಿದ್ದೆ, ಯಾರೋ ಮಾತು ಕೇಳ್ಕೊಂಡ್ ಬರೀತಿರ್ಲಿಲ್ಲ. ಅಲ್ಲಿ ಹೋಗ್ಬಿಟ್ಟು ನೋಡಿ ಫೋಟೋ ತೊಗೊಂಬಂದೆಲ್ಲ ಮಾಡೋದ್ರಿಂದ ಅವ್ರಿಗೂ ಒಂದು ಭರವಸೆ ಇತ್ತು. ಸೊ ಅವ್ರದ್ದು ಒಂದು ಸ್ವಲ್ಪ ಇದಿತ್ತು ಎನ್ಕರೇಜ್ಮೆಂಟ್, ಓ ಈ ಥರ ಇರ್ಬೇಕಾದ್ರೆ ನಾವು ಮಾಡಬೇಕು. ಸೊ ಎಲ್ಲ ನನಗೊಂಥರ ಕಾಂಬಿನೇಷನ್ ಇತ್ತು, ಎಲ್ಲ ಥರ ಕಾಂಬಿನೇಷನಿಂದ ನನಗೆ ಬಲ ಇದ್ದಿದ್ದು. ಸೊ ಈ ಕಡೆ ಒಂದು ಮೀಡಿಯಾದವರಿರಲಿ, forest ಡಿಪಾರ್ಟ್ಮೆಂಟ್ ಇರಲಿ, ಒಂದು ಕಡೆ ಕ್ರಿಕೆಟರ್ಸ್ ಇರೋದ್ರಿಂದ ಇದೆಲ್ಲ ನನಗೆ ಬಲ ಬಂದಿದ್ದರಿಂದ ನಾನು ಮುಂದಕ್ಕೆ ತೊಗೊಂಡು ಹೋದೆ. ಸೊ ನಾನು ಯಾವಾಗ ಕೆಲಸ ಬಿಟ್ನೋ, ನಾನು ಒಳ್ಳೆ ಪೊಸಿಷನ್ ಹೋಗಿದ್ದೆ. ನಾನು ಕೆಲಸ ಬಿಟ್ಟು ಬಂದಾಗ ನಾನು ಹೇಳಿದ್ದು, ಏನಾದ್ರು ಮಾಡಲೇಬೇಕು ನಮ್ಮ ಫಾರೆಸ್ಟಿಗೆ, forest ಉಳಿಸ್ಬೇಕು, ವನ್ಯಜೀವಿ ಉಳಿಸ್ಬೇಕು ಅಂದ್ಬಿಟ್ಟು. ನಾ ಬಿಟ್ಟು ಬಂದಾಗ ನಾನು ಒಂದೇ ಒಂದು ಹೇಳಿದ್ದು, ನಾನು ಇಷ್ಟೆಲ್ಲ ಮಾಡಿ ಲೈಫ್ ಒಳಗೆ ಈಗೇನೋ ಮಾಡೋಕ್ಕೆ ಬಂದಿದ್ದೀನಿ, ದೇವರು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ, ನಾನು ಇದ್ರೊಳಗೆ ಕಾಂಪ್ರಮೈಸ್ ಮಾಡಲ್ಲ, ಕನ್ಸರ್ವೇಷನ್ನ ನಾನು ಕಾಂಪ್ರಮೈಸ್ ಮಾಡೋದೇ ಇಲ್ಲ. ನಾನು ಕ್ರಿಕೆಟ್ಗೂ ಕಾಂಪ್ರಮೈಸ್ ಮಾಡಲಿಲ್ಲ. ಏನಾದ್ರು ಆಗ್ತಾ ಇದ್ದರೆ ಬರಿತಿದ್ದೆ, ತಪ್ಪು ತಪ್ಪೇ. ನಾನು ಕ್ರಿಕೆಟ್ಗೋಸ್ಕರ ಬರ್ದೆ, ಕ್ರಿಕೆಟರ್ಸ್ಗೋಸ್ಕರ ಬರ್ದೆ, ಬಿಡ್ತಾ ಇರಲಿಲ್ಲ, ಯಾರಿಗೂ ಬಿಡ್ತಿರ್ಲಿಲ್ಲ. ಯಾರಿದ್ರು ತಪ್ಪೇ ತಪ್ಪೇನು ಬರೀತಿದ್ದೆ, ಸ್ಪೇಡ್ is spade ಅಂತ ಬರೀತಿದ್ದವನು. ಅದೇ ಥರ wildlife ಒಳಗೆ ನಾನು ಕಾಂಪ್ರಮೈಸ್ ಮಾಡಲ್ಲ. ನನಗೆ ಬೇಕಾದ್ರೆ ಕನ್ಸರ್ವೇಷನ್ನು, ನೀವು ಯಾರೇ ಇದ್ರು ಏನು ನನಗೇನಾಗಬೇಕು. ಸೊ ಡೈರೆಕ್ಟಿಗೆ ಇರ್ತಿದ್ದೆ. ಸೊ ಡಿಪಾರ್ಟ್ಮೆಂಟಿಗೆ ಏನಾಗೋದು, ಕೆಲವು ಕಡೆ ಅವರು ಪೊಸಿಷನ್ ಇದ್ದಾಗ ಸ್ವಲ್ಪ ಇದು ಮಾಡೋಣ ಹೇಳೋರ್ಗೆ ಹೇಳ್ತಿದ್ದೆ, ನೋಡಿ ಸರ್, ನಮಗೆ ಬೇಕಾದ್ರೆ ಕನ್ಸರ್ವೇಷನು, ನೀವು ಇವತ್ತಿರ್ತೀರಾ ನಾಳೆ ಹೋಗ್ತೀರಾ, ನನಗೆ ಜೀವ ಇರೋ ತನಕ ನಾನು ಮಾಡ್ತಿರ್ತೀನಿ. ಸೊ ಅದಂತೂ ನಾನು ಬಿಡೋದಿಲ್ಲ. ಸೊ ನೀವು ಕರೆಕ್ಟಾಗಿ ಮಾಡಿದ್ರೆ ನಾವು ಯಾರಿಗೂ ತೊಂದರೆ ಕೊಡಲ್ಲ. ತಪ್ಪಾಗಿದೆ ಅಂತೂ ನಾವು ಹುಡ್ಕೊಂಬರ್ತೀವಿ, ಬರ್ತೀವಿ, ಮಾತಾಡ್ತೀವಿ ಅಂದ್ಬಿಟ್ಟು ಅದು ಅವಾಗಿಂದನೇ ಶುರುವಾಗಿ ಕೆಲವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾರೆ, 90% ಬೈಕೋತಾರೆ, ಇವನು ಹಿಂಗೆ ಇದೆಲ್ಲ ಮಾಡ್ತಾರೆ. ಬಟ್ ನಮ್ಮ ಬಿಲೀಫ್ ಏನಂದರೆ, ನಾನು ನಿಜ ಬರ್ತೀನಿ, ಎಲ್ಲೋ ಒಂದು ಕಡೆ 2% ಅವ್ರು ಹೇಳ್ಬಿಟ್ರು ಅರ್ಜೆಂಟಾಗಿ ಜಂಪ್ ಮಾಡಿ ಬರ್ತಿರ್ಬೋದು, ಬಟ್ 98% ನಾನು ಹೇಳ್ಬೋದು ಫ್ಯಾಕ್ಟ್ಸ್ ತಗೊಂಡೇ ಬರಿತಿದ್ದೀನಿ. ಇಷ್ಟು ವರ್ಷ ಮಾಡಿದ್ದೀನಿ, ಧೈರ್ಯವಾಗಿ ಬರಿತೀನಿ. ಯಾರಿಗೇನು ಹೇಳ್ಬೇಕೋ ಮುಖಕ್ಕೆ ಹೇಳ್ತೀನಿ, ಹಂಗೆ ಬರಿತೀನಿ ನಾನು. ಸೊ ಅದು ದೇವರು ನನಗೆ ಶಕ್ತಿ ಕೊಟ್ಟಿದ್ದಾರೆ. ಸೊ ನಾನು ನನ್ನ ಅಂತಹ ದೊಡ್ಡ ಕೆಲಸನ ಬಿಟ್ಟು ಬಂದಾಗ ನಾ ಹೇಳಿದ್ದು ಇಲ್ಲಿಗೆ ಏನಾದ್ರು ಮಾಡಲೇಬೇಕು ನಾನು. ಸೊ ಇದೇನಾಯ್ತು ಅಂದರೆ, ಕೆಲವು ಕಡೆ ಹೆಂಗಾಯ್ತು ಅಂದರೆ ವಿಚಿತ್ರ ಅಂದರೆ, ನನ್ನ ಜೊತೆ ಇದ್ದವರು ಫಸ್ಟ್ ನನಗೆ ಎನ್ಕರೇಜ್ ಮಾಡಿದವರೆಲ್ಲ ಯಾವಾಗ ನಾನು ಎಲ್ಲರ ಬಗ್ಗೆ ಬರೋಕ್ಕೆ ಶುರು ಮಾಡಿದ್ನೋ ಅವರು ಬೇಜಾರು ಮಾಡ್ಕೊಂಬಿಟ್ರು, ಏನು ನಮ್ಮನ್ನೇ ಎಕ್ಸ್ಪೋಸ್ ಮಾಡ್ತಾನೆ ಅಂದ್ಬಿಟ್ಟು. I said, ನೀ ಫ್ರೆಂಡೇ ಇರೋ ಏನೇ ಇರೋ, ತಪ್ಪು ತಪ್ಪೆ, ನಾನು ಅದ್ರ ಕಾಂಪ್ರಮೈಸ್ ಮಾಡೋಣ ಎಲ್ಲ ದೂರ ಆದರು. ಸೊ ಅಂದ್ಬಿಟ್ಟು ಉಲ್ಲಾಸ್ಕಾರನ್ ಜೊತೆ ಕೆಲಸ ಮಾಡಿದ್ದೆ, ಅವರು ಸಮಸ್ಯೆ ಅವ್ರಿಗೆ ಹೆಲ್ಪ್ ಮಾಡ್ತಿದ್ದೆ ಇದೆಲ್ಲ ಅಂದ್ಬಿಟ್ಟು. ಕೆಲಸ ಅಂದರೆ ಅವ್ರ ಜೊತೆ ಇರ್ತಿರ್ಲಿಲ್ಲ, ಆಸ್ ಅ ಮೀಡಿಯಾ ಅವ್ರಿಗೆ ಸಪೋರ್ಟ್ ಮಾಡಿ ಏನೇನು ಆಗ್ತಿದ್ದೆ ಎಲ್ಲ ಬರೀತಿದ್ದೆ. ನೋಡ್ರೆ ಅವರು ಒಂಥರ ಬೇರೆ ಥರ ಮಾಡಿದ್ರು, ಅವ್ರ ಬಗ್ಗೆನೂ ಬರ್ದೆ. ಇನ್ನೊಬ್ರು ಇದ್ದಾರೆ, ಸಂಜಯ್ ಗುಬಿ ಅಂತಿದ್ದಾರೆ, ಅವರು ಗುಲಾಸ್ಕರನ್ ಜೊತೆ ಇದ್ರು, ಅವ್ರು ಬಿಟ್ಟು ಬಂದರು, ಮತ್ತೆ ನನ್ನ ಜೊತೆ ಹಿಂಗೆ ಹಿಂಗಿದೆ ಅಂತೆಲ್ಲ ಹೇಳೋರು, ಮಾಡ್ತಿದ್ವಿ. ಅವ್ರು ಯಾವಾಗ ತಪ್ಪು ಮಾಡಿದ್ರು ಅದು ಬರ್ದೆ. ಅವ್ರು ಈಗ ಬೇಜಾರು ಮಾಡ್ಕೊಂಡವ್ರೆ, ನಾನು ಏನು ಮಾಡೋಕ್ಕಾಗಲ್ಲ. ಈಗ ನಾನೇನಾದ್ರು ತಪ್ಪು ಮಾಡಿದ್ರೆ ನಾನು ಯಾವತ್ತೂ ಕ್ಷಮೆ ಕೇಳ್ತೀನಿ. ನಾನು ತಪ್ಪು ಮಾಡಿಲ್ಲ, ನಾನು ಏನಾಗಿದೆ ಬರಿತಿದ್ದೀನಿ, ನಿಜ ಬರಿತಿದ್ದೀನಿ. ಅದ್ರೊಳಗೆ ಯಾವತ್ತು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಬರ್ತೀನಿ, ಮಾತಾಡ್ತೀನಿ, ಅದ್ರ ಬಗ್ಗೆ ಬರಿತೀನಿ ಅಂತೂ ಕಾಂಪ್ರಮೈಸ್ ಮಾಡಲ್ಲ. ಅದೇ ಥರ ಬೇರೆ ಫ್ರೆಂಡ್ಸ್ ಅವರು ಯಾಕೋ ಇವ್ರು ನಮಗೆ ಇದು ಮಾಡ್ತಾರೆ ಅಂತ ದೂರ ಹೋದ್ರು. I said doesn't matter, ನಾನು ಬಂದಿರೋದು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ಬಿಟ್ಟು, ನಂಗೆ ದೇವ್ರ ಶಕ್ತಿ ಕೊಟ್ಟಿದ್ದಾರೆ, ಮಾಡ್ತೀನಿ, ಮಾಡ್ತಾ ಇದ್ದೀನಿ. ಸೊ ಆ ಥರ ಬೆಳ್ಕೊಂಡ್ ಬಂದಿದ್ದೀನಿ. ಈಗ ಎಷ್ಟೋ ನಾನು ನೋಡಿದ್ದೀನಿ. ಈಗ ನನಗೆ ಕೆಲವು ಟೈಮ್ ನನಗೆ ಆಪರ್ಚುನಿಟಿ ಸಿಕ್ಕಿದೆ, wildlife board member ಆಗಿದ್ದೆ ಒಂದು ವರ್ಷ, ಒಂದು ಟರ್ಮ್ ಇದ್ದೆ, wildlife ಬೋರ್ಡ್ ಮೆಂಬರ್ ಆಗಿದ್ದೆ. ಅವಾಗೂ ಏನು ಮಾಡಬೇಕು ಮಾಡಿದೆ, ನಂದು ಎಷ್ಟು ಇಂಟ್ರೆಸ್ಟ್ ಇತ್ತು ಅಷ್ಟು ಇದು ಕೊಟ್ಟೆ. ಯಾಕಂದರೆ ಕಾಂಪ್ರಮೈಸ್ ಮಾಡಲಿಲ್ಲ, ಕೆಲವ್ರಿಗೆ ಆಗಲಿಲ್ಲ, ಇಷ್ಟಪಡಲಿಲ್ಲ, ಬಟ್ ಡಸಂಟ್ ಮ್ಯಾಟರ್. ನಮ್ಮ wildlife ಬೋರ್ಡ್ ಮೆಂಬರ್ಸ್ಗೆ ನಾನು ಬಿಡ್ತಾ ಇರಲಿಲ್ಲ. ಅವ್ರೇನೋ ತಪ್ಪಾಗಿದ್ರೆ ನೀವೇ ತಪ್ಪು ಮಾಡ್ಬೇಕು, ನೀನು ಯಾಕೆ wildlife ಬೋರ್ಡ್ ಹೋಗಿದ್ದೆ ಅಂತ ಹೇಳ್ತಿದ್ದೆ. ಸೊ ಆ ಥರ ಆಯಿತು. ತಿರ್ಗಾ ಆಮೇಲೆ ನನಗೆ ಸರ್ಕಾರ ಸೆಕೆಂಡ್ ಆಪರ್ಚುನಿಟಿ ಕೊಟ್ಟರು, ಇದ್ದೆ ನಮ್ಮ wildlife ಬೋರ್ಡ್ ತಿರ್ಗಾ. ಆಮೇಲೆ ಏನಾಯಿತು, ಕೆಲವರು ಎಲ್ಲರೂ ಥರ ತೊಗೊಂಡಿದ್ದಾರೆ, ಯಾರು ಎಕ್ಸ್ಪರ್ಟ್ಸ್ ಇಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು. ಸೊ ನಾನು ಯಾಕೆ ಅಂಥ ಗ್ರೂಪ್ ಒಳಗಿರಲಿ, ನಾನು ಕೆಲಸ ಮಾಡಿದ್ದೀನಿ, ನನ್ನ ಶಕ್ತಿ ನನಗೆ ಗೊತ್ತು, ನಾನು ಯಾರನ್ನು ಗೊತ್ತು, ನನಗೇನು ಸಬ್ಜೆಕ್ಟ್ ಒಂದು ಫೀಲ್ಡ್ ಒಳಗಿದ್ದೀನಿ ಗೊತ್ತು ನನಗೆ. ಸೊ ನಾನು ಅಂದ್ಕೊಂಡೆ ಬೇರೆಯವ್ರ ಬಗ್ಗೆ ಎಲ್ಲರೂ ಕೋರ್ಟ್ಗೆ ಹೋಗಿ ಇಂತಿಂಥವ್ರು ಇದ್ದಾರೆ ಅಂದಾಗ ನನಗೆ ಬೇಜಾರಾಗಿ ನಾನು ಬಿಟ್ಟೆ. ಸರ್ಕಾರಕ್ಕೆ ಬರ್ದೆ ನಾನು, ಈ ಥರ ಈ ಥರ ಕೇಳೋದ್ರಿಂದ ನನ್ನಿಂದ ಸರ್ಕಾರಕ್ಕೆ ಯಾವುದೂ ಅನುಕೂಲ ಆಗಬಾರ್ದು, ನಾನು ದಯವಿಟ್ಟು ರಿಸೈನ್ ಮಾಡ್ತೀನಿ ಅಂದ್ಬಿಟ್ಟು ರಿಸೈನ್ ಮಾಡಿದೆ, ಒಪ್ಕೊಂಡ್ರು. ಸೊ ಅದು ಬಿಟ್ಟು ಬಂದೆ. ಅದು wildlife ಬೋರ್ಡ್ ಹೋಗಿದ್ರು ಏನು ದೊಡ್ಡದಲ್ಲ. ಜನ ಏನೋ ತಿಳ್ಕೊಂಡ್ಬಿಡ್ತಾರೆ wildlife ಬೋರ್ಡ್ ಮೆಂಬರ್ ಅಂದರೆ ಒಂದು ಲೆವೆಲ್ ಅಂದ್ಬಿಟ್ಟು. ಯಾವ ಲೆವೆಲು ಇಲ್ಲ. ನೀವು wildlife ಬೋರ್ಡ್ ಇದ್ದು ಏನು ಮಾಡಬೇಕು ಮಾಡಿದ್ರೆ ಅವಾಗ ಬೆಲೆ ಇದೆ. ಸುಮ್ಮನೆ ನಾನು ಮೆಂಬರ್ ಆಗಬೇಕು, ಮೆಂಬರ್ ಹಾಕೊಂಡು ಓಡಾಡೋಕ್ಕೆ, ಶೋಕಿ ಮಾಡೋಕ್ಕೆ ಇಲ್ಲ. ಅದು ಕೆಲಸ ಮಾಡಿದ್ರೆ ಅವಾಗ ಬೆಲೆ ಬರುತ್ತೆ. ಸೊ ಈಗ ಒಂಥರ ಫ್ಯಾಷನ್, ಎಲ್ಲರೂ ನಾನು wildlife ಬೋರ್ಡ್ ಮೆಂಬರು, ನಾನು wildlife ಕನ್ಸರ್ವೇಷನಿಸ್ಟು, ನಾನು wildlife ಬಯಾಲಜಿಸ್ಟು, ನಾನು ಎನ್ವೈರ್ಮೆಂಟ್ಲಿಸ್ಟ್ ಅಂದ್ಕೊಂಡು ಕೂತ್ಕೊಂಡು ಮಾಡ್ತಾರೆ. ಬಟ್ ಏನು ಆಗ್ತಾ ಇದೆ ಅಂತ ಫಸ್ಟ್ ಕಲಿಬೇಕಲ್ಲಿ ಫೀಲ್ಡ್ ಒಳಗೆ. ಇವತ್ತು ನಾನು ಮಾತಾಡ್ತೀನಿ, ಧೈರ್ಯವಾಗಿ ಮಾತಾಡ್ತೀನಿ, ವಿತ್ ಫ್ಯಾಕ್ಟ್ಸ್ ಮಾತಾಡ್ತೀನಿ ಅಂದರೆ, ಯಾಕಂದರೆ ನಾನು ಅಲ್ಲಿ ಇದ್ದಿದ್ದೀನಿ ಫೀಲ್ಡ್ ಒಳಗೆ, ನಾನು ನೋಡಿದ್ದೀನಿ ಏನಾಗ್ತಿದೆ ಸಿಚುವೇಶನ್ ಅಂದ್ಬಿಟ್ಟು, ಜನ ಜೊತೆ ಪಳಗಿದ್ದೀನಿ. ಎಸ್ಪೆಷಲಿ ನಮ್ಮ forest ಸ್ಟಾಫ್ಗಳಿಗೆ ನಾನು ಯಾವತ್ತೂ ದೊಡ್ಡ ಅವ್ರಿಗೆ ನಮಸ್ಕಾರ ಹೇಳೋದಂದರೆ ನಮ್ಮ forest ವಾಚರ್ಗಳಿಗೆ. ಅವರಿಂದನೇ ನಮ್ಮ ಕಾಡು ಇವತ್ತು ಉಳಿದಿದೆ. ಕಾಡು ಉಳ್ದಿರೋದೇ ಅವರಿಂದ. ಯಾಕಂದ್ರೆ ಅವರೇ ನಡೆಯೋದು. ದಿನ ಒಂದು 10 ಕಿಲೋಮೀಟ್ರ್ ನಡೀತಾರೆ, 12 ಕಿಲೋಮೀಟ್ರ್ ನಡೀತಾರೆ, ಬೀಟ್ಗೆ ಹೋಗ್ತಾರೆ. ಅವ್ರಿಗೆ ಎಂಥ ರಿಸ್ಕ್ ಇದೆ ಅಂದ್ರೆ ಆನೆ ಅಟ್ಯಾಕ್ ಮಾಡ್ಬೋದು, ಹುಲಿ ಅರ್ಥ tiger ಅಟ್ಯಾಕ್ ಆಗ್ಬೋದು, ಇಲ್ವಾ ಕರಡಿ ಅಟ್ಯಾಕ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು, ಹಾವು ಕಚ್ಬೋದು. ಎಷ್ಟೇ ಕಂಡೀಷನ್ ಇದ್ದರೂ ಪಾಪ ದಿನ ನಡೀತಾರೆ ಅವ್ರು. ನಮ್ಮ ಕಾಡು ಉಳ್ಸೋದು ಅವರೇ. ಯಾಕಂದ್ರೆ ನಾವು ಯಾವತ್ತೂ ಹೇಳ್ತೀವಿ, ಅವರೇ ನಮ್ಮ ಕಾಡಿನ ಕಣ್ಣು, ಕಾಡಿನ ಮೂಗು, ಕಾಡಿನ ಕಿವಿ. ಅವ್ರೇನು ನೋಡ್ಕೊಂಡು ಮಾಡ್ತಾರೋ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಸೊ ನಾವು ಯಾವತ್ತೂ ಹೇಳೋದು, ನಮ್ಮ forest ವಾಚರ್ಸು, ಗಾರ್ಡ್ಸ್ಗೆ ನಾವು ಯಾವತ್ತೂ ದೊಡ್ಡ ನಮಸ್ಕಾರ ಹೇಳ್ತೀವಿ. ಯಾಕಂದ್ರೆ ಅವರಿಂದನೇ ನಮ್ಮ ಕಾಡು ಉಳಿದಿರೋದು.